ದ್ವೇಷ ಭಾಷಣ ಕಾಯ್ದೆಗೆ ಗವರ್ನರ್ ಸಹಿ ಹಾಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷ ಮಟ್ಟ ಹಾಕೋದಕ್ಕೆ ಕಾನೂನು ಮಾಡಿದ್ರು. ಇದಕ್ಕೆ ಅಧಿವೇಶನದಲ್ಲಿ ನಾವು ವಿರೋಧ ಮಾಡಿದ್ದೇವೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕೊಟ್ಟಿರುವಂತಹ ಹೇಳಿಕೆ ಇದು. ದ್ವೇಷ ಭಾಷಣ ಕಾಯ್ದೆ ತರಾತುರಿಯಲ್ಲಿ ಮಾಡಿದ್ರು, ರಾಜ್ಯಪಾಲರು ಅಂಕಿತ ಹಾಕೋದಕ್ಕೆ ನಿರಾಕರಣೆ ಮಾಡಿದ್ರು, ರಾಜ್ಯಪಾಲರ ನಿರ್ಧಾರವನ್ನ ನಾವು ಸ್ವಾಗತ ಮಾಡ್ತೇವೆ ಅಂತ ಹೇಳಿ ಶಿವಮೊಗ್ಗದಲ್ಲಿ BY Vijayendra ಮಾತನಾಡಿದ್ದಾರೆ. ಇನ್ನು ಗಮನಿಸಬಹುದು, ದ್ವೇಷ ಭಾಷಣ ಕಾಯ್ದೆಗೆ ಗವರ್ನರ್ ಸಹಿ ಹಾಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಡಳಿತ ಪಕ್ಷ ಇದೇ ವಿಚಾರವನ್ನ ಇಟ್ಕೊಂಡು ಹಲವಾರು ಬಾರಿ ಮಾತನಾಡ್ತಾ ಇದೆ. ಹಾಗಾಗಿ ವಿರೋಧ ಪಕ್ಷವನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಇದನ್ನ ಮಾಡಿದ್ರು. ಆದ್ರೆ ಇದಕ್ಕೆ ಅಧಿವೇಶನದಲ್ಲಿ ನಾವು ವಿರೋಧವನ್ನ ಅಲ್ಲೇ ಮಾಡಿದ್ವಿ. ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಕೊಟ್ಟಂತಹ ಈ ಒಂದು ಬಿಲ್ಗೆ ನಾವು ವಿರೋಧವನ್ನ ಅವತ್ತೇ ಎತ್ತಿದ್ವಿ. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮಾತನಾಡಿದ್ದಾರೆ. ದ್ವೇಷ ಭಾಷಣ ಕಾಯ್ದೆ ತರಾತುರಿಯಲ್ಲಿ ಮಾಡಿಬಿಟ್ರು, ರಾಜ್ಯಪಾಲರು ಅಂಕಿತ ಹಾಕೋದಕ್ಕೆ ನಿರಾಕರಣೆ ಮಾಡಿದ್ರು, ರಾಜ್ಯಪಾಲರ ನಿರ್ಧಾರವನ್ನ ನಾವು ಸ್ವಾಗತ ಮಾಡ್ತೇವೆ ಅಂತ ಶಿವಮೊಗ್ಗದಲ್ಲಿ BY Vijayendra ಮಾತನಾಡಿದ್ದಾರೆ.
ಕಾಯ್ದೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆಗೂ ಕೂಡ ಅವಕಾಶವನ್ನು ನೀಡದೇನೆ ಆತುರ ಆತುರವಾಗಿ ಆ ಬಿಲ್ಲನ್ನು ಪಾಸ್ ಮಾಡಿಕೊಂಡ್ರು ಕಾಂಗ್ರೆಸ್ ಸರ್ಕಾರ. ನಾನು ಪದೇ ಪದೇ ಹೇಳಿದ್ದೇನೆ, ಇವತ್ತು ಕೂಡ ಸ್ಪಷ್ಟಪಡಿಸ್ತೇನೆ. ಈ ಕಾಯ್ದೆ ಏನಿದೆ, ವಿರೋಧ ಪಕ್ಷವನ್ನು ಮಟ್ಟ ಹಾಕುವಂಥ ನಿಟ್ಟಿನಲ್ಲಿ ಇದು ತಂದಿರತಕ್ಕಂಥ ಕಾಯ್ದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ. ಹಾಗಾಗಿ ದ್ವೇಷ ಏನು ಕಾಯ್ದೆ ಕಾ ಇದನ್ನು ತಂದಿದ್ದಾರೆ. ಇದು ರಾಜ್ಯಪಾಲರಿತು ದೆಹಲಿಗೆ ಕಳಿಸಿರ್ತಕ್ಕಂಥದ್ದು, ರಾಷ್ಟ್ರಪತಿಗೆ ಅದನ್ನು ಕಳಿಸಿರುವಂಥದ್ದು ನಾನು ಖಂಡಿತ ಸ್ವಾಗತ ಮಾಡ್ತೇನೆ. ಇದರ ಹಿಂದೆ ಉದ್ದೇಶ ಒಳ್ಳೆ ಉದ್ದೇಶ ಖಂಡಿತ ಇಲ್ಲ, ದುರುದ್ದೇಶವೇ ಇದರಿಂದ ಅಡಗಿರುವಂಥದ್ದು.